ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಯಾಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ತುಂಬ ಖುಷಿಯನ್ನು ನಮ್ಮ ಚಂದಾದಾರರು, ಅಂದರೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಜೊತೆಗೆ ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ, ನಿಮಗೊಂದು ಧನ್ಯವಾದವನ್ನು ನಾನು ಅರ್ಪಿಸಬೇಕಾದದ್ದು ನನ್ನ ಕರ್ತವ್ಯ ಅಂತ ಅಂದ್ಕೊಂಡು, ಯಾಕಂತ ಹೇಳಿದರೆ ಇವತ್ತು ನಮ್ಮ ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ ಸಾವಿರ ಚಂದಾದಾರರನ್ನು ಕಂಪ್ಲೀಟ್ ಮಾಡಿದೆ. ಆದ್ದರಿಂದ ನಾನು ನಿಮ್ಮ ಮುಂದೆ ನನ್ನ ಒಂದು ಕೃತಜ್ಞ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ನಾನು ಬರ್ತಾ ಇದ್ದೇನೆ. ಸುಮಾರು ದಿನಗಳಿಂದ ಸುಮಾರು ವಿಡಿಯೋಗಳನ್ನು ಸುಮಾರು ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದ್ದೇವೆ. ಜೊತೆಗೆ ಕಲೆ, ಸಾಹಿತ್ಯ ಇರ್ಬೋದು, ಶೈಕ್ಷಣಿಕ ವಿಚಾರಗಳನ್ನಿರ್ಬೋದು, ಬೇರೆ ಬೇರೆ ಸ್ಪರ್ಧಾತ್ಮಕ ವಿಷಯಗಳ ಕುರಿತು ಕೂಡ ನಾವು ವಿಡಿಯೋವನ್ನು ಮಾಡಿ ಚಾನಲ್ಗೆ ಹಾಕಿದ್ದೇವೆ. ಜೊತೆಗೆ ನಿರಂತರವಾಗಿ ಚಂದಾದಾರರಾಗುವುದರ ಮೂಲಕ, ಜೊತೆಗೆ ವೀಕ್ಷಣೆಯನ್ನು ಮಾಡೋದರ ಮೂಲಕ, ಶೇರ್ ಮಾಡೋದರ ಮೂಲಕ, ಕಮೆಂಟ್ಸನ್ನು ಹಾಕೋದರ ಮೂಲಕ ನಮ್ಮನ್ನು ತುಂಬ ರೀತಿಯಲ್ಲಿ ನೀವು ಪ್ರೋತ್ಸಾಹ ನೀಡಿದ್ದೀರಿ. ಅದಕ್ಕಾಗಿ ಇವತ್ತು ಸಾವಿರ ಚಂದಾದಾರ ಚಂದಾದಾರರನ್ನು ನಾವು ಕಂಡುಕೊಂಡಿದ್ದೇವೆ. ಜೊತೆಗೆ ನಮಗೆ ಮಹತ್ವಪೂರ್ಣವಾದಂಥ ಒಂದು ಜವಾಬ್ದಾರಿಯನ್ನು ವೀಕ್ಷಕರು ನಮ್ಮ ಮುಂದೆ ಇಟ್ಟಿದ್ದಾರೆ. ಆ ಒಂದು ಜವಾಬ್ದಾರಿಯನ್ನು ಖಂಡಿತವಾಗಿಯೂ ಒಳ್ಳೆಯ ಉದ್ದೇಶಕ್ಕಾಗಿ ನಾವು ನಮ್ಮಿಂದ ಆದಂತಹ ಪ್ರಯತ್ನವನ್ನು ಪರಿಪೂರ್ಣವಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಕನ್ನಡದ ಬೇರೆ ಬೇರೆ ಕಲೆಗಳಿರ್ಬೋದು, ಬೇರೆ ಬೇರೆ ಕಲಾವಿದರು ಇರ್ಬೋದು, ಎಲೆಮರೆಯ ಕಾಯಿಯಾಗಿ ಇರುವಂತಹ ಅನೇಕ ಕಲಾವಿದರನ್ನು ನಾವು ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಮುಖ್ಯ ಉದ್ದೇಶವೂ ಕೂಡ ಅದೇ. ಕನ್ನಡದ ಕಲೆ ಮತ್ತು ಸಾಹಿತ್ಯದ ವೇದಿಕೆ ಅನ್ನುವಂತಹ ಒಂದು ಶೀರ್ಷಿಕೆಯನ್ನು ನಾವು ಯಾಕೆ ಇಟ್ಟಿದ್ದೇವೆ ಅಂತ ಹೇಳಿದರೆ, ಇದೇ ಉದ್ದೇಶಕ್ಕಾಗಿ. ಕನ್ನಡದ ನೆಲದ, ಕನ್ನಡದ ಮಣ್ಣಿನ ಸಂಸ್ಕೃತಿ ಏನಿದೆ, ಆ ಕಲೆ ಏನಿದೆ, ಅದರ ಜೊತೆಗೆ ಅದಕ್ಕೆ ಹೊಂದಿಕೊಂಡಿರುವಂತಹ ಸಾಹಿತ್ಯ, ಅವೆಲ್ಲವೂ ಕೂಡ ಸೇರಿ ಕನ್ನಡದ ಸಾಂಸ್ಕೃತಿಕ ಒಂದು ಜೀವನ ಏನಿದೆ ಅದನ್ನು ನಾವು ನಿಮ್ಮ ಮುಂದೆ ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡುವ ಉದ್ದೇಶವನ್ನು ಇಟ್ಕೊಂಡು ಈ ಚಾನಲನ್ನು ನಾವು ಕ್ರಿಯೇಟ್ ಮಾಡಿದ್ದೇವೆ. ಕ್ರಿಯೇಟ್ ಮಾಡಿ ತುಂಬ ದಿನಗಳಾದ ನಂತರ ಈಗ ಅಂದರೆ ಕೆಲವು ದಿನಗಳಲ್ಲಿ ನಿರಂತರವಾಗಿ ನಾವು ವಿಡಿಯೋವನ್ನು ಹಾಕೋದ್ರ ಮೂಲಕ ಯಕ್ಷಗಾನ ಇರ್ಬೋದು, ಸಂಗೀತ ಇರ್ಬೋದು, ಸಾಹಿತ್ಯದ ಕುರಿತಾದಂಥ ಕವನ ಕಾವ್ಯ ವಾಚನ ಇರ್ಬೋದು, ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿ ಇರ್ಬೋದು, ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡುವಂಥದ್ದು ಇರ್ಬೋದು. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ನಾವು ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಆ ಒಂದು ನಿಟ್ಟಿನಲ್ಲಿ ಇದುವರೆಗೆ ಇಲ್ಲಿಯ ತನಕ ನಮ್ಮನ್ನು ಪ್ರೋತ್ಸಾಹಿಸಿದ್ದೀರಿ. ಅನೇಕ ವಿಡಿಯೋಗಳನ್ನು ತುಂಬ ಶೇರ್ ಮಾಡಿದ್ದೀರಿ, ಕಮೆಂಟ್ಸ್ ಹಾಕಿದ್ದೀರಿ, ಜೊತೆಗೆ ಪ್ರೋತ್ಸಾಹ ನೀಡಿದ್ದೀರಿ. ಇಂತಹ ಪ್ರಯತ್ನವನ್ನು ನಾವು ನಿರಂತರವಾಗಿ ಮಾಡ್ತೇವೆ. ಅದರ ಜೊತೆಗೆ ನಾವು ಮುಖ್ಯವಾಗಿ ನಮ್ಮ ವೇದಿಕೆಯಿಂದ ನಾವು ಅನೇಕ ಮಂದಿಗೆ, ಅಂದರೆ ನಮ್ಮ ಸ್ನೇಹಿತರಿಗೆ ನಾವು ಧನ್ಯವಾದವನ್ನು ಸಮರ್ಪಿ ಸಮರ್ಪಿಸಬೇಕಾಗ್ತದೆ. ಯಾಕಂತ ಹೇಳಿದರೆ ಈ ಒಂದು ವಿಭಾಗದಲ್ಲಿ ಯಾರೂ ಪರಿಪೂರ್ಣರಿಲ್ಲ. ನನಗೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಮಾಹಿತಿ ನನಗೆ ಲಭ್ಯ ಇಲ್ಲ, ಅದರ ಬಗ್ಗೆ ನನಗೆ ಅನುಭವ ಕೂಡ ಇಲ್ಲ. ಆದರೆ ನಿರಂತರವಾಗಿ ನಮ್ಮ ಸ್ನೇಹಿತರು ಇದರ ಬಗ್ಗೆ ಕೆಲಸ ಮಾಡಿದ್ದಾರೆ. ಪೋಸ್ಟರ್ ಕ್ರಿಯೇಟ್ ಮಾಡೋದಿರ್ಬೋದು, ಜೊತೆಗೆ ಕಾರ್ಯಕ್ರಮ ಕಥಾ ಕಥಾ ವಾಚನವನ್ನು ಮಾಡಿದ್ದನ್ನು ಕ್ರಿಯೇಟ್ ಮಾಡಿ ಅದನ್ನು ಒಂದು ವಿಡಿಯೋವನ್ನಾಗಿ ಮಾಡಿ ಜೊತೆಗೆ ಅದನ್ನು ಶೇರ್ ಮಾಡುವಂಥದ್ದು, ಅಪ್ಲೋಡ್ ಮಾಡುವಂಥ ಪ್ರಯತ್ನವನ್ನು ಮಾಡಿರುವಂಥ ಸ್ನೇಹಿತರಿರ್ಬೋದು. ನಿರಂತರವಾಗಿ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಬಿಡಲಾರದೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಾ ನನ್ನನ್ನು ಪ್ರೋತ್ಸಾಹಿಸಿದ ಅನೇಕ ಮಂದಿ ಮಂದಿಗಳು ನನ್ನ ಜೊತೆ ಇದ್ದಾರೆ. ಅದರ ಬಗ್ಗೆ ಪರಿಪೂರ್ಣವಾಗಿ ಅವರ ಸಮಯವನ್ನು ಕೂಡ ನಮ್ಮ ಜೊತೆ ವಿನಿಯೋಗಿಸಿದ್ದಾರೆ. ಈ ಒಂದು ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲನ್ನು ಅನೇಕ, ಅಂದರೆ ನನ್ನ ವಿದ್ಯಾರ್ಥಿಗಳಿರ್ಬೋದು, ನನ್ನ ಸ್ನೇಹಿತರಿರ್ಬೋದು, ಅನೇಕರು ಇದನ್ನು ಶೇರ್ ಮಾಡಿದ್ದಾರೆ, ಲೈಕ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಒಂದು ವಿಡಿಯೋವನ್ನು ಹಾಕಿದರೆ ಅದಕ್ಕೆ ಕಮೆಂಟ್ಗಳನ್ನು ಮಾಡುವಂಥದ್ದಿರ್ಬೋದು. ಅಂತಹ ಒಂದು ಪ್ರೋತ್ಸಾಹವನ್ನು ಎಲ್ಲರೂ ಎಲ್ಲ ವಲಯದಿಂದಲೂ ಕೂಡ ನನಗೆ ನೀಡಿದ್ದೀರಿ. ಅದರ ಜೊತೆಗೆ ನನಗೆ ಪರಿಚಯವೇ ಇಲ್ಲದವರು ಕೂಡ ಚಂದಾದಾರರಾಗಿ ಜೊತೆಗೆ ಪ್ರೋತ್ಸಾಹ ನೀಡಿದ್ದೀರಿ, ಹಾಕಿರುವಂಥ ವಿಡಿಯೋಗಳ ಬಗ್ಗೆ ಕಮೆಂಟ್ಸನ್ನು ಮಾಡಿದ್ದೀರಿ. ಇದು ಕೂಡ ಬಹಳ ಮಹತ್ವದ್ದು ಅನ್ನುವಂಥ ನೆಲೆಯಲ್ಲಿ ನಾವು ಯೋಚಿಸ್ತಾ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಾವು ಇಂತಹ ನಮ್ಮ ಮುಖ್ಯ ಉದ್ದೇಶವೇ ಎಲೆಮರೆಯ ಕಾಯಿಯಾಗಿರುವಂತಹ ಅನೇಕ ಕಲಾವಿದರಿರ್ಬೋದು, ಸಾಹಿತ್ಯದ ವಿಚಾರವನ್ನು ಹೊಂದಿರುವವರಿರ್ಬೋದು, ಸಾಹಿತ್ಯ ಕೃತಿಗಳಿರ್ಬೋದು, ಬೇರೆ ಬೇರೆ ವಿಚಾರಗಳ ಕುರಿತು ನಾವು ನಮ್ಮ ಚಾನಲ್ನಲ್ಲಿ ನಾವು ಅದರ ಬಗ್ಗೆ ಮಾತನಾಡಲಿಕ್ಕಿದ್ದೇವೆ. ಮುಂದೆ ಯಾವುದಾದ್ರೂ ಹೊಸ ಹೊಸ ಕೃತಿಗಳ ಬಗ್ಗೆ ಕೂಡ ನಾವು ವಿಶ್ಲೇಷಣೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನುವುದನ್ನು ಹೇಳ್ತಾ, ಇದುವರೆಗೆ ನಮ್ಮ ಜೊತೆ ಹೇಗೆ ಪ್ರೋತ್ಸಾಹವನ್ನು ನೀಡಿದ್ದೀರಿ, ಅದಕ್ಕಿಂತ ಹೆಚ್ಚಿನ ಪ್ರೋತ್ಸಾಹವನ್ನು ನಿರಂತರವಾಗಿ ನೀವು ನೀಡ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ಎಲ್ಲರಿಗೂ ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ ತಂಡದಿಂದ, ಅಂದರೆ ನಾನೊಬ್ಬನೇ ಇದರಲ್ಲಿ ಇಲ್ಲ, ನನ್ನ ಜೊತೆ ಅನೇಕ ಕೈಗಳು ಕೂಡ ನಮ್ಮ ಜೊತೆ ಇದ್ದಾರೆ ಇದ್ದಾರೆ ಅನ್ನುವುದನ್ನು ನಾನಿಲ್ಲಿ ನೆನಪಿಸಿಕೊಳ್ಳುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸಗಳು ಇದೇ ರೀತಿಯಾದಂಥ ಪ್ರಯತ್ನ ಕೂಡ ನಡೀತದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ನಿರಂತರವಾಗಿ ಪ್ರೋತ್ಸಾಹಿಸಿ ಇಂತಹ ಒಂದು ಖುಷಿಯ ವಿಚಾರವನ್ನು ನಾನು ನಿಮ್ಮ ಮುಂದೆ ಹೇಳಿಕೊಳ್ಳಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದರೆ ಆರಂಭದ ಹೆಜ್ಜೆ ನಮಗೆ ಅದರ ಬಗ್ಗೆ ಮಾಹಿತಿ ಇರಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೀವು ನಮ್ಮನ್ನು ಪ್ರೋತ್ಸಾಹ ನೀಡೋದ್ರ ಮುಖೇನ ನಮಗೆ ಮತ್ತೆ ಮತ್ತೆ ಮಾಡುವಂಥ ಪ್ರಯತ್ನವನ್ನು ಮಾಡುವಂಥ ಒಂದು ಆಸಕ್ತಿಯನ್ನು ನೀವು ಹುಟ್ಟಿಸಿದ್ದೀರಿ ಅನ್ನುವಂಥ ವಿಚಾರವನ್ನು ಹೇಳ್ತಾ, ನಿರಂತರವಾಗಿ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ನಮ್ಮ ತಂಡದಿಂದ ನಿಮಗೆ ಎಲ್ಲರಿಗೂ, ಎಲ್ಲ ವೀಕ್ಷಕರಿಗೂ, ಎಲ್ಲ ಸ್ನೇಹಿತರಿಗೂ, ಯಾರೆಲ್ಲ ನಮ್ಮ ಜೊತೆ ಆಗಿದ್ದೀರಿ ಎಲ್ಲರಿಗೂ, ಯಾರು ನೋಡಿದ್ದೀರಿ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ, ಮತ್ತೆ ಯಾರಾದರೂ ಈ ವಿಡಿಯೋಸನ್ನು ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮಾಡಿ, ನಾವು ಹಾಕಿರುವಂಥ ಎಲ್ಲ ವೀಡಿಯೋಸ್ಗಳನ್ನು ಒಮ್ಮೆ ನೋಡಿ ಅಂತ ಹೇಳ್ತಾ ನನ್ನ ಒಂದು ಕೃತಜ್ಞತೆಯ ನುಡಿಯನ್ನು ನಾನು ಮುಗಿಸ್ತೇನೆ. ನಮಸ್ಕಾರಗಳು.